ಸ್ಟಾರ್ಟಿಂಗ್. ಹಾಯ್ ಸರ್, ನಮಸ್ಕಾರ. ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ಹಾಂ, ನಾ ಚೆನ್ನಾಗಿದ್ದೀನಿ ಸರ್. ಪ್ರಮೋಷನ್ ಕೆಲಸ ಎಲ್ಲ ಹೇಗೆ ನಡೀತಿದೆ ಸರ್?
ಕೈಲಾದಷ್ಟು ಒಳ್ಳೆ ರೀತಿಯಲ್ಲಿ ಸಿನಿಮಾ ಮಾಡೋದು ಒಂದು ವಿಷಯ, ಇನ್ನೊಂದು ಅದನ್ನು ಪ್ರಮೋಷನ್ ಮಾಡೋದು ಒಂದು ವಿಷಯ. ಆ ನಿಟ್ಟಿನಲ್ಲಿ ಆ್ಯಸ್ ಎ ಡೈರೆಕ್ಟರ್ ಆಗಿ, ಒಂದು ಪ್ರೊಡಕ್ಷನ್ ಹೌಸ್ ಓನರ್ ಆಗಿ ನಮ್ಮ ಎಲ್ಲ ಮಿತಿ ಮೀರಿದ ಪ್ರಯತ್ನ ಮಾಡ್ತಿದ್ದೀವಿ. ಒಂದಷ್ಟು ಫಿಸಿಕಲ್ಲಾಗಿ ಎಲ್ಲ ಜನಗಳನ್ನು ಮೀಟ್ ಮಾಡೋದಿರ್ಬೋದು, ಪೇಪರು ಮೀಡಿಯಾಗಳಲ್ಲಿ ನಮ್ಮ ಅಡ್ವರ್ಟೈಸ್ಮೆಂಟ್ ಕೊಡೋದಿರ್ಬೋದು, ಆಮೇಲೆ ಎಸ್ಪೆಷಲಿ ಸೋಷಲ್ ಮೀಡಿಯಾಗಳಲ್ಲಿ ಒಂದಷ್ಟು ಕಂಟೆಂಟ್ ಇರ್ಬೋದು. Because ಇದೆಲ್ಲನೂ ಈಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಸಿನಿಮಾಕ್ಕೆ Ravike Prasanga ಅಂತ ಹೇಳಿದ್ದಕ್ಕೆ ಒಂದು ರವಿಕೆ ಕಂಟೆಸ್ಟ್ ಇದೆ, ಒಂದು ಟೈಲರ್ ಕಂಟೆಸ್ಟ್ ಇದೆ.
ಓಕೆ.
ಹೆಂಗಸರಿಗೆ ಒಳ್ಳೆ ನಿಮ್ಮ ಒಳ್ಳೆ ಡಿಸೈನರ್ ಬ್ಲೌಸ್ ಜೊತೆ ಫೋಟೋ ಕಳಿಸಿ ಅಂತ ಇದೆ ಕಂಟೆಸ್ಟ್. ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿದೆ ನಮ್ಮದು. ಆ ಒಂದು ನೂರು ನೂರೈವತ್ತು ಎಂಟ್ರಿ ಬಂದಿದೆ. ಅಂದರೆ ಜನಕ್ಕೆ ರಿಜಿಸ್ಟರ್ ಆಗ್ತಾ ಇದೆ ಅಂತ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದೇನು, ನಿಮ್ಮ ಊರಿನ ಬೆಸ್ಟ್ ಟೈಲರ್ ಯಾರು ಅಂತ ಆಲ್ರೆಡಿ ಒಂದು ನಾನ್ನೂರು ಎಂಟ್ರೀಸ್ ಬಂದಿದೆ. ಸೊ ಇದು ಎರಡು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ವಿನ್ ಆದವರಿಗೆ ಫಸ್ಟ್ ಡೇ ಒಂದಷ್ಟು ಕ್ಯಾಶ್ ಪ್ರೈಸ್ ಇರ್ಬೋದು, ಮೊಬೈಲ್ ಫೋನ್ ಇರ್ಬೋದು, ಇದೆಲ್ಲ ಕೊಡ್ತಾ ಇದ್ದೇವೆ. ಅಂದರೆ ಈಗ ಕ್ರಿಯೇಟಿವ್ ಬೇಕಾಗ್ತದೆ ಪ್ರಮೋಷನಲ್ಲೂ.
ಹೌದು
ಜನಗಳಿಗೆ ಅದೇ ಒಂದೇ ರೀತಿಯ ಓಲ್ಡ್ ಸ್ಕೂಲ್ ಆಫ್ ಥಾಟ್ ಬೇಡ. ಹೇಗೆ ಅಂತ ಹೇಳಿದ್ರೆ, ಈಗ ಒಬ್ಬ ರೀಲ್ಸ್ ನೋಡುವವನಿಗೂ ನೋಡ್ತಾನೆ ಒಂದ್ಸಲ ರಿಜಿಸ್ಟರ್ ಆಗುತ್ತೆ ಅದು.
ಹೌದು ಹೌದು.
ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಪ್ರಯತ್ನ ಮಾಡ್ತಿದ್ದೇವೆ, ನೋಡಬೇಕು ಸರ್.
ಓಕೆ ಓಕೆ ಸರ್, ನಿಮ್ಗೆ ಯಾವಾಗಿಂದ ಈ ಇಂಟ್ರೆಸ್ಟ್ ಬಂತು ಸರ್ ಸಿನಿಮಾ ಮಾಡಬೇಕು ಅಂತ?
ಆ ಸಿನಿಮಾ ಮಾಡಬೇಕು ಅಂತ ನನ್ನ ಸಣ್ಣದ್ರಿಂದನೇ ಇಂಟ್ರೆಸ್ಟು.
ಓ
ನನಗೆ ಒಂದು ಬಿಸ್ನೆಸ್ ಮ್ಯಾನ್ ಆಗಬೇಕು, ಇಲ್ಲ ಸಿನಿಮಾ ಮಾಡಬೇಕು, ಇದು ಎರಡು ಸಣ್ಣದ್ರಿಂದನೇ ಇಂಟ್ರೆಸ್ಟು.
ಓಕೆ
ಬಟ್ ಒಂದಷ್ಟು ನಮ್ಮ ಊರ ಸೈಡೆಲ್ಲ ಹೇಗೆ ಅಂತೇಳಿ ಹೇಳಿದರೆ, ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತೇಳಿ ಹೇಳಿದರೆ, ಏ ಸಿನಿಮಾದಲ್ಲಿ ನೀನು ಲೈಟ್ ಹಿಡಿಯೋಕೆ ಹೋಗು, ಅಂದರೆ ಈ ಥರ ಸ್ಕೂ ಥಾಟ್ ಪ್ರೊಸೆಸ್ ಇತ್ತು ಅವರಿಗೆ.
ಓಕೆ ಓಕೆ
ಅವರಿಗೇನು ಸಿನಿಮಾದಲ್ಲಿ ಜೀವನದಲ್ಲಿ ಏನಿರಬೇಕು, ಲೈಫಲ್ಲಿ ಒಂದು ಡಾಕ್ಟರ್ ಆಗು, ಇಲ್ಲ ಇಂಜಿನಿಯರ್ ಆಗು, ಇಲ್ಲ ಗೌರ್ಮೆಂಟ್ ಜಾಬಿಗೆ ಹೋಗು, ಈ ಥರ. ಈ ಕ್ರಿಯೇಟಿವ್ ಫೀಲ್ಡೆಲ್ಲ ಗೊತ್ತಿರಲ್ಲ ನಮ್ಮ ಆ ಒಂದು ಫ್ಯಾಮಿಲಿಗೆ, ಆ ಫ್ಯಾಮಿಲಿ ಸ್ಟ್ರಕ್ಚರಲ್ಲಿ. ಬಟ್ ನನಗೆ ಇಂಟ್ರೆಸ್ಟ್ ಇತ್ತು. ಬಟ್ ನಂಗೆ ಒಂಚೂರು ಲೇಟಾಗಿಯೇ ನನಗೆ ಈ ಸಿನಿಮಾ ಫೀಲ್ಡ್ ಇನ್ವಾಲ್ವ್ಮೆಂಟ್ ಆದ್ದು. ನನಗೂ ಏನಿತ್ತು ಫಸ್ಟಿಗೆ ಅಂತ ಹೇಳಿದರೆ, ದುಡ್ಡಿದ್ರೆ ಸಾಕು ಸಿನಿಮಾ ಮಾಡಿಬಿಡುವ ಅಂತ.
Okay okay.
Then I came to know, luckily ನನಗೆ ನಾನು ಮುಂಬೈಗೆ ಹೋದೆ, ಒಂದಷ್ಟು ಒಳ್ಳೆ ಒಳ್ಳೆ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದೆ, ಒಂದಷ್ಟು ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಹೌಸ್ ಜೊತೆ ಕೆಲಸ ಮಾಡಿದೆ, ಒಂದಷ್ಟು ಒಳ್ಳೆ ಒಳ್ಳೆ ಡೈರೆಕ್ಟ್ ಬ್ರ್ಯಾಂಡ್ಗಳನ್ನು ಡೈರೆಕ್ಟ್ ಮಾಡಿದೆ as a ad film maker ಆಗಿ. ಸೊ ಇದು ಒಂದು ಒಂದು ಇಷ್ಟ ಏನು ಅಂತ ಹೇಳಿದರೆ, ಬೈ ಚಾಯ್ಸ್ ಬಂದುಬಿಟ್ವಿ ನಾನು ನನ್ನ ಹೆಂಡತಿ ಇಬ್ಬರೂ.
ಹೌದು
ಇನ್ನೊಂದೇನು, ನಮ್ಮ ಹಾಬಿಯನ್ನೇ ಪ್ರೊಫೆಷನ್ ಮಾಡಿದರೆ ಎಷ್ಟು ಚಂದ ಅಲ್ವಾ ಅಂತ ಒಂದು ಮಾತಿದೆ.
ಹೌದು
ಹಾಗೆ ಹಾಬಿಯನ್ನು ಪ್ರೊಫೆಷನ್ ಮಾಡಿದ್ವಿ.
ಹೌದು.
ಸೊ we are cross ಏನು ಫಿಂಗರ್ಡ್ ಇವಾಗ ಏನು ಈ ಸಿನಿಮಾ ಹೇಗಾಗುತ್ತೆ ಅಂತ.
ಓಕೆ ಓಕೆ ಅಂದರೆ ಈ ಸಿನಿಮಾ ಮಾಡೋಕ್ಕೋಸ್ಕರ ನಿಮ್ಮದು ಪ್ರಿಪ್ರೇಷನ್ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ ಸರ್ ನೀವು?
ಪ್ರಿಪರೇಷನ್ ಅಂದರೆ ನಮ್ಮದು ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ ರೆಗ್ಯುಲರ್ ಆಗಿ ನಾವು ಆ್ಯಡ್ ಫಿಲಮ್ಸು ಸಿನಿಮಾಗಳು ಮಾಡ್ತಾನೆ ಇರ್ತೀವಿ. ಈಗ ಲಾಸ್ಟ್ ಇಯರ್ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ ಅಂತ ಮಾಡಿದ್ವಿ, ಅದನ್ನು ಡಿಜಿಟಲ್ ರಿಲೀಸ್ ಮಾಡಿದ್ವಿ. ಇನ್ನೊಂದು ಇನ್ನೊಂದೆರಡು cinema already title release announce ಮಾಡಿದ್ದೀನಿ. ಪ್ರೊಡ್ಯೂಸರ್ಗಳನ್ನು ಹುಡುಕೋದಿರ್ಬೋದು, ಒಂದಷ್ಟು ಸ್ಕ್ರಿಪ್ಟ್ ಮಾಡೋದಿರ್ಬೋದು, ಆಗ್ತಾ ಇರುತ್ತೆ. ಇದನ್ನು ಲಕ್ಕಿಯಲ್ಲಿ ನಾವು ಯಾವುದೋ ಒಂದು ಆ್ಯಡ್ ಫಿಲಮ್ ಶೂಟ್ ಮುಗಿಸಿ ಬರಬೇಕಾದ್ರೆ ನನ್ನ ವೈಫೇ ಹೇಳಿದ್ಲು, ಇಂಥ ಒಂದು ಸಬ್ಜೆಕ್ಟ್ ಇದೆ, ಇಂಥ ಒಂದು ಎಳೆ ಇದೆ ಅಂತ. ನನಗೆ ಟಕ್ ಇಂಟ್ರೆಸ್ಟಿಂಗ್ ಅನಿಸಿತ್ತು. ಆವಾಗ ಟೈಟಲ್ ಆಗಿರಲಿಲ್ಲ, ತುಂಬ ಇಂಟ್ರೆಸ್ಟ್ ಅನಿಸಿತ್ತು. Because ಇದು ಹೆಣ್ಣು ಮಕ್ಕಳಿಗೆ ಇದು ಪಕ್ಕ ವರ್ಕ್ ಆಗುತ್ತೆ. Because ಭಾರತೀಯ ಸಂಸ್ಕೃತಿಯಲ್ಲಿ ಸೀರೆ ಅಂತ ಹೇಳಿ ಹೇಳಿದ್ರೆ ಬ್ಲೌಸ್ ಬೇಕೇ, ವಿದೌಟ್ ಬ್ಲೌಸ್ ಸೀರೆ ವರ್ಕೇ ಆಗಲ್ಲ ಒಂದು. ಇನ್ನೊಂದು ಫ್ಯಾಷನ್ ಇಂಡಸ್ಟ್ರಿಯಲ್ಲೂ ಅಷ್ಟೇ, ಡಿಸೈನರ್ ಬ್ಲೌಸ್ ಅಂದರೆ ಸಾರಿಗೆ ಐದು ಐದು ಸಾವಿರ ಇದ್ದರೆ ಎರಡು ಲಕ್ಷದವರೆಗೆ ಆಗುತ್ತೆ ಬ್ಲೌಸು. ಸೊ ಇನ್ನೂ ಒಂದು ಏನು ಟೈಲರ್ ಅಂತೇಳಿ ಹೇಳಿದ್ರೆ ಅದೊಂದು ಫ್ಯಾಂಟಸಿ, ಅದರಲ್ಲೂ ಲೇಡೀಸ್ ಟೈಲರ್ ಅಂದರೆ ಮಜ್ಜಾ ಇರುತ್ತೆ ಅದು ಅಲ್ವಾ. ಸೊ ಇದನ್ನು ಇಟ್ಕೊಂಡು ನನಗೆ ಟಕ್ಕಂತ ಐಡಿಯಾ ಆಯಿತು, ಈ ಸಿನಿಮಾ ಪಕ್ಕ ವರ್ಕ್ ಮಾಡ್ಬೋದು ಅಂತ. ಸ್ಕ್ರಿಪ್ಟ್ ನನ್ನ ಹೆಂಡ್ತಿನೇ ಬರ್ದ ಕಾರಣ ನನಗೆ ಅದು ದೊಡ್ಡ ನನ್ನ ಕಡೆಯಿಂದ ಪ್ರಿಪರೇಷನು ಅಥವಾ ಅಂಥದ್ದೇನಿರಲಿಲ್ಲ. Because ಅವ್ರ ರೆಗ್ಯುಲರ್ ಪ್ರೊಡಕ್ಷನ್ ಹೌಸ್ ಆದ ಕಾರಣ ರೈಟಿಂಗ್ ನಡೀತಾ ಇರುತ್ತೆ, ಆಡಿಷನ್ಸ್ ನಡೀತಾ ಇರುತ್ತೆ. ಬಟ್ ಇದನ್ನು ನಾವು ಡಿಸೈಡ್ ಮಾಡಿದ ಮೇಲೆ, ಸಿನಿಮಾ ಮಾಡ್ತೇವೆ ಅಂತ ಹೇಳಿದ ಮೇಲೆ we are very serious. Luckily ನಮಗೆ ಯೂನಿವರ್ಸ್ ಸಾಥ್ ಕೊಟ್ಟಿತ್ತು. ಒಂದು ಟೂ ಮಂತ್ಸಲ್ಲಿ ಹೋಲ್ ಪ್ರೀ ಪ್ರೊಡಕ್ಷನ್ ಮುಗಿಸಿದ್ವಿ. ಆ್ಯಕ್ಟರ್ ಪಾಯಿಂಟ್ ಬಂದರೆ ಸೂಪರಾಗಿ ನಮಗೆ ಹದಿನೈದು ದಿನದಲ್ಲಿ ಎಲ್ಲ ಸಿನಿಮಾದ ಆ್ಯಕ್ಟರ್ಗಳು ಫಿಕ್ಸ್ ಆದರೂ ಫೈನಲ್ ಆಯಿತು. ಅಂದರೆ ಅದು ಲಕ್ಕಿ. ಸ್ಕ್ರಿಪ್ಟಿಗೆ ಬೇಕಾದ ಹಂಗೆ ಒಬ್ಬ ಆ್ಯಕ್ಟರ್ಗಳನ್ನು ಚೂಸ್ ಮಾಡೋದಿರ್ಬೋದು, ಅವರ ಡೇಟ್ ಸಿಗೋದಿರ್ಬೋದು, ಅವರ ಸ್ಟೈಲಿಂಗ್ ಮಾಡೋದಿರ್ಬೋದು, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ಅದು ಸೂಪರಾಗಿ ಆಯಿತು. ಎ ಪಾರ್ಟ್ ಆಫ್ that ಊರಲ್ಲಿ ಶೂಟ್ ಮಾಡಿದ ಕಾರಣ, ನಮ್ಮದೇ ಊರಲ್ಲಿ ಶೂಟ್ ಮಾಡಿದ ಕಾರಣ ನನಗೆ ಬೇರೆ ಏನು ಪ್ರಾಬ್ಲಮೇ ಆಗಿಲ್ಲ. ನಮ್ಮ ಕಂಟ್ರೋಲಲ್ಲಿತ್ತು ಹೋಲ್ ಕಂಪ್ಲೀಟ್ ಸ್ಟ್ರಕ್ಚರ್. ಒಂದು ಒಂದಷ್ಟು ಕೋರ್ಟ್ ಡ್ರಾಮಾ ಎಲ್ಲ ಸ್ಟುಡಿಯೋದಲ್ಲಿ ಮಾಡಿದ್ವಿ, ಬಟ್ ಚೆನ್ನಾಗಾಯಿತು, ಇಷ್ಟೇ ಹೇಳ್ಬೋದು ಸರ್.
ಓಕೆ ಸರ್, ಈಗ ಕೋವಿಡ್ ಆದಮೇಲೆ ಮೇಕಿಂಗ್ ಪ್ರೋಸೆಸ್ ತುಂಬ ಚೇಂಜ್ ಆಗಿದೆ.
ಹೌದು
ಅಂದರೆ ಈಗ ಕೆ ಜಿ ಎಫ್ ಎಲ್ಲ ಬಂದಮೇಲೆ ಆ ಹಾಲಿವುಡ್ ಮೇಕಿಂಗ್ ಸ್ಟೈಲ ತಂದಿದ್ದಾರೆ.
ಹೌದು ಹೌದು ಹೌದು
ಸೊ ಈಗ ಅವ್ರ ಜೊತೆ ಎಲ್ಲ ಕಾಂಪೀಟ್ ಮಾಡಬೇಕು ಅಂದರೆ ನಾವು ನೀವು ಅದಕ್ಕೆ ಯಾವ ಥರ ಪ್ರಿಪೇರ್ ಆಗಿದ್ದೀರಿ ಸರ್? ಅದು ಕ್ವಾಲಿಟಿ ವೈಸ್ ಆಗಿರ್ಬೋದು.
ಹಾಂ, ಅದು ಕ್ವಾಲಿಟಿ ವೈಸ್ ಹೇಳಲೇಬೇಕು. Because ಸಿನಿಮಾಕ್ಕೆ ಅದರದೇ ಆದ ಒಂದು ಸಿನಿಮ್ಯಾಟಿಕ್ ಲೆನ್ಸ್ಗಳಿರ್ಬೋದು, ಕ್ಯಾಮ್ರಾ ಯೂಸ್ ಮಾಡೋದಿರ್ಬೋದು, ಆ್ಯಂಡ್ ಅದಕ್ಕೆ ಒಂದು ಅದರ ಇಕ್ವೇಷನ್ಸ್ ಇರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, ಇದು ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟರೆ ಈಗ ಡಿಜಿಟಲಿ ಮಾಡೋದು ಅಂತೇಳಿ ಹೇಳಿದರೆ there are lot of equipments ಮಾಡ್ಬೋದು. ಬಟ್ ಆ ಜನಕ್ಕೆ ಹಿಡಿಸೋದು ಇದೆ ಅಲ್ಲ, ಅದು ಸಿನಿಮಾಕ್ಕೆ ಸಿನಿಮಾ ಇಕ್ವಿಪ್ಮೆಂಟ್ಸೇ ಬೇಕು, ಸಿನಿಮಾ ಲೆನ್ಸ್ಗಳೇ ಬೇಕು. ಆ್ಯಂಡ್ ಸಿನಿಮಾ ಕಂಟೆಂಟ್ ಮೇಲೆ ಜ ಆ ಕಂಟೆಂಟಿಗೆ ಏನು ಬೇಕು, ಆ ಕಂಟೆಂಟನ್ನು ಜನರಿಗೆ ಹೆಂಗೆ ತಲುಪಿಸಬೇಕು, ಅದು ಜನಕ್ಕೆ ಪ್ರಾಪರಾಗಿ ತಲುಪಿಸಿ ಜನ ಅಕ್ಸೆಪ್ಟ್ ಮಾಡಿದ್ರು ಅಂದರೆ ನಥಿಂಗ್ ಲೈಕ್ that sir. ಅದು ಯಾವುದೇ ಅದು tight budget, high budget, low budget ಹೇಳೋಕ್ಕಾಗಲ್ಲ. ಆವಾಗ ಕಂಟೆಂಟ್ ಇಂಪಾರ್ಟೆಂಟು. ಆ ಕಂಟೆಂಟನ್ನು ಜನರಿಗೆ ನಾವು ಹೇಳಲಿಕ್ಕೆ ಹೊರಟಿರುವ ಆ್ಯಕ್ಟ್ರುಗಳು ಇಂಪಾರ್ಟೆಂಟು, ಜನರ ಮೈಂಡ್ ಸೆಟ್ಟಿಗೆ ಅದು ಇಷ್ಟ ಆಗೋದು ಇಂಪಾರ್ಟೆಂಟು. ಸೊ ಈ ಇದನ್ನು ನಾವೇನು ಹೇಳ್ತೇವೆ, ನಮ್ಮ ಸಿನಿಮಾ ಒಂದು ಗ್ರಾಮರ್ ಅಂತ ಹೇಳ್ತೀವಿ. ಸೊ ಈ ಗ್ರಾಮರಲ್ಲಿ ಮಾಡಿದ್ವಿ ಅಂತ ಹೇಳಿದರೆ ಎಲ್ಲ ಸಿನಿಮಾಗಳು ಜನಕ್ಕೆ ಇಷ್ಟ ಆಗ್ಬೋದು. ನಾನು ಹೇಳ್ತಾ ಇರ್ತೀನಿ, ಎಲ್ಲ ಸಿನಿಮಾ, ಎಲ್ಲ ಮೇಕರ್ಸು, ಎಲ್ಲ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಗಳು ಒಂದು ಒಳ್ಳೆ ಸಬ್ಜೆಕ್ಟನ್ನು ಒಂದು ಒಳ್ಳೆ ಸಿನಿಮಾ ಮಾಡಿ ಜನರಿಗೆ ತಲುಪಿಸುವ ಅಂತೇಳಿಯೇ ಮಾಡೋದು. ಬಟ್ ಎಷ್ಟೋ ಕಡೆ ಎಡ ಎಡವುತ್ತೀವಿ.
ಹೌದು ಹೌದು
ಯಾಕೆ? ಒಳ್ಳೆ ಸ್ಕ್ರಿಪ್ಟ್ ಇದ್ದರೆ ಕೆಲವೊಮ್ಮೆ ಪ್ರೊಡಕ್ಷನ್ ಸಿಗಲ್ಲ, ಒಳ್ಳೆ ಆ್ಯಕ್ಟ್ರುಗಳು ಸಿಗಲ್ಲ. ಹೀಗೆಲ್ಲ ಆಗಿ ಒಂದು ಒಂದು ಟ್ರೈ ಮಾಡುವ ಅಂತ ಸಿನಿಮಾದಲ್ಲಿ ಎಲ್ಲರದ್ದು ನಡೆಯುತ್ತೆ. ಅಥವಾ ಎಲ್ಲ ಸಿನಿಮಾ ಸೂಪರ್ ಆಗಿಬಿಟ್ಟು ಅದಕ್ಕೆ ಥಿಯೇಟ್ರ್ ಸಿಗಲ್ಲ, ಥಿಯೇಟ್ರ್ಗಳಲ್ಲೇ ಎಡವುತ್ತೀವಿ. ಇಷ್ಟೆಲ್ಲ ಮಾಡಿ ಆ ರೈಟ್ ಟೈಮಿಗೆ ರಿಲೀಸ್ ಆಗಲ್ಲ.
ಹೌದು
ಸೊ ಆ ಮೇಕಿಂಗ್ ಬಗ್ಗೆ ಹೇಳಿದರೆ ಅದು ಇನ್ನೊಂದು ಹತ್ತು ಎಪಿಸೋಡ್ ಹೋಗ್ಬೋದು, ಅಂದರೆ ಎಕ್ಸ್ಪೀರಿಯನ್ಸ್. ಬಟ್ Ravike Prasanga ದ ಬಗ್ಗೆ ಹೇಳೋದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಯಾಕೆ ಅಂತ ಹೇಳಿದರೆ ಈ ಸಿನಿಮಾದಲ್ಲಿ ಒಂದು ಸ್ಕ್ರಿಪ್ಟು, ಹೆಂಗಸರಿಗೆ ಗ್ಯಾರಂಟಿ ಹತ್ತಿರ ಆಗಿರುವ ಸ್ಕ್ರಿಪ್ಟು, ಹತ್ತಿರ ಆಗುವಂತಹ ಸ್ಕ್ರಿಪ್ಟು, ಪ್ಲಸ್ ಗಂಡಸರು ಗ್ಯಾರಂಟಿ ಇಷ್ಟಪಡುವಂಥ ಸ್ಕ್ರಿಪ್ಟು, ಅದಕ್ಕೆ ಬೇಕಾದ ಪ್ರೆಸೆಂಟೇಷನ್ ವೈಸ್ ನಮ್ಮ ಆ್ಯಕ್ಟ್ರುಗಳು Geetha Bharathi Bhat ಅವರಿರಲಿ, ಸುಮನ್ ರಂಗನಾಥ್, ಪದ್ಮಜ ರಾವ್, ಕೌತಾರ್ ಸಾರು, ಸಂಪತ್ತು, ರಾಕೇಶ್ ಮಯ್ಯ, ಹನುಮಂತೇಗೌಡರು, ಹೀಗೆ ಹೇಳಲಿಕ್ಕೆ ಹೋದರೆ ಈ ಸ್ಕ್ರೀ ಒಂದು ಸಣ್ಣ ಪಾರ್ಟ್ ಮಾಡಿದವರು ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ. ಮೂರನೇದು ಟೆಕ್ನಿಷಿಯನ್ಸು, ಅದು ಪ್ರೊಡಕ್ಷನ್ ಇರ್ಬೋದು, ಆರ್ಟ್ ಇರ್ಬೋದು, ಹುಡುಗರು ಇರ್ಬೋದು, ಕೊರಿಯೋಗ್ರಾಫರ್ ಇರ್ಬೋದು, ಆ್ಯಂಡ್ ಕ್ಯಾಮ್ರಾ ಮ್ಯಾನ್ ಇರ್ಬೋದು, ಆ್ಯಂಡ್ the music director ಇರ್ಬೋದು, ರೀ ರೆಕಾರ್ಡಿಂಗ್ ಇರ್ಬೋದು. ಹೋಲ್ ಸ್ಟ್ರಕ್ಚರ್ is ಸಿನಿಮಾಕ್ಕೆ ಏನು ಬೇಕು ಅದನ್ನು ಫುಲ್ಫಿಲ್ ಮಾಡಿದ್ದೀನಿ ಸರ್. ಆದ ಕಾರಣ ಕಾನ್ಫಿಡೆನ್ಸ್ ಅಂತೂ ಇದೆ. ನಮ್ಮ ಜೊತೆನೇ ಒಂದು ಹತ್ತೊಂದು ಹತ್ತು ಸಿನಿಮಾ ಬರ್ತಾ ಇದೆ. ಸೊ ಈಗ ಗುದ್ದಾಟಗಳು ಮಾಡ್ತಿದ್ದೀವಿ. ಜನರು ಒಮ್ಮೆ ನೋಡಿದವರು ಶೂರ್ ಇಷ್ಟಪಡ್ತಾರೆ ಅಂತ ಹೇಳುವ ಒಂದು ನಂಬಿಕೆ ಇದೆ, ನಿಮ್ಮೆಲ್ಲರ ಸಾಥ್ ಇದೆ. ಇಷ್ಟೇ ಸರ್.
ಸರ್, ಈಗೇನಂದ್ರೆ ಈ ವೀಕು ಹತ್ತು ಸಿನಿಮಾ ಜೊತೆ ನೀವು ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ, ಅದು ಯಾವ ಥರ ಅನಿಸ್ತಿದೆ ನಿಮ್ಗೆ? ಯಾವ ಥರ ಪ್ರಿಪೇರ್ ಆಗ್ತಾ ಇದ್ದೀರಿ?
ಹಾಂ, ಭಯ ಇದೆ. As a production house owner ಭಯ ಇದೆ ಒಂದು.
ಥಿಯೇಟರ್ಗಳೆಲ್ಲ ಯಾವ ಥರ ಸಿಗ್ತದೆ?
ಮಲ್ಟಿಪ್ಲೆಕ್ಸು ಅಂದರೆ ಲಕ್ಕೀಲಿ that ನಮಗೆ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ದಾರೆ, ಮಿಸ್ಟರ್ ಸುರೇಶ್ ಅವರು.
ಓಕೆ
ಸೊ ತುಂಬ ಎಕ್ಸ್ಪೀರಿಯನ್ಸ್ ಇರುವವರು, ತುಂಬ ಸಿನಿಮಾ ಮಾಡಿದವರು, ತುಂಬ ಗುಡ್ will ಇರುವವರು. ಸೊ ಅವರ ಪ್ರಕಾರ ಒಳ್ಳೆ ಒಳ್ಳೆ ಸೆಂಟರ್ಗಳನ್ನು ಅವರು ನಮಗೆ ಕೊಡಿಸ್ತಾರೆ, ನಮ್ಮ ಈ ಸಿನಿಮಾ ಜಾನರ್ಗೆ ಬೇಕಾದ್ದು ಅಂತ ಒಂದು ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ. ಎರಡನೇದು, ನಮ್ಮ ಜೊತೆ ಬರುವ ಸಿನಿಮಾಗಳು ದಯವಿಟ್ಟು ಎಲ್ಲರೂ ಗೆಲ್ಲಬೇಕೆ, ಬಟ್ ಒಂದು ಸಣ್ಣ ಸ್ವಾರ್ಥ ಏನು ಅಂತ ಹೇಳಿದ್ರೆ ನಮ್ಮ ಸಿನಿಮಾಕ್ಕೂ ಆಡಿಯನ್ಸ್ ಫಸ್ಟ್ ಬರಲಿ, ಅವ್ರದ್ದಕ್ಕೆ ಇಲ್ಲದಿದ್ದರೆ ಅವ್ರದ್ದಕ್ಕೆ ಬಂದಾದರೂ ನಮ್ಮದಕ್ಕೆ ಬರಲಿ ಅಂತ.
ಇನ್ನೂ ಒಂದು ಪ್ಲಸ್ ಏನು ಅಂದರೆ ಸೇಮ್ ಜಾನರ್ ಸೇಮ್ ಸಬ್ಜೆಕ್ಟ್ ಇಲ್ಲ.
ಓಕೆ.
ಈಗ ಬೇರೆ ಬೇರೆ ಸಿನಿಮಾಗಳು ಒಂದು ಸ್ಟೂಡೆಂಟ್ ಕೆಟಗರಿ ಇದೆ, ಇನ್ನೊಂದು ಥ್ರಿಲ್ಲರ್ ಇದೆ, ಇನ್ನೊಂದು ಮಾಸ್ ಇದೆ. ಹಿಂಗಿರಬೇಕಾದ್ರೆ ನಮಗೆ ಆ ಒಂದು ಹೋಪ್ ಇದೆ.
ಹೌದು
ಕುಟುಂಬ ಸಮೇತ ನೋಡುವಂತಹ ಸಿನಿಮಾಕ್ಕೆ ಒಂದಷ್ಟು ಜನರು ಪಕ್ಕಾ ಬರ್ತಾರೆ, ಲೇಡೀಸ್ಗಳಂತೂ ಬರ್ತಾರೆ. ಇನ್ನೊಂದು ಗೀತಾ ಅವರು ಫೇಸ್ ಆಫ್ the cinema, ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಒಳ್ಳೆ ಸೋಷಲ್ ಅವರಿಗೆ ಕಾಂಟ್ಯಾಕ್ಟ್ಸ್ ಇದೆ ಆ್ಯಂಡ್ ಫಾಲೋವರ್ಸ್ ತುಂಬ ಇದ್ದಾರೆ, ಫ್ಯಾನ್ ಇದೆ, ಫ್ಯಾನ್ ಸ್ಟ್ರಕ್ಚರ್ ಇದೆ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಜನ ಇದನ್ನು ನಮ್ಮನ್ನು welcome ಮಾಡ್ತಾರೆ ಅಂತ ಹೇಳುವ ಭರವಸೆ ಇದೆ ಸರ್.
ಸರ್, ಇನ್ನೊಂದು ಕ್ವಶನ್ ಕೇಳ್ಬೇಕಂತಿರ್ತೀನಿ. ನೀವೀಗ ನಿಮ್ಮ ವೈಫ್ ಹೇಳಿದರು ಒಂದು ಈ ಥರ ಒಂದು ಲೈನ್ ಇದೆ ಅಂತ ಹೇಳ್ಬಿಟ್ಟು, ಅದನ್ನು ಹೇಳಿದ್ಮೇಲೆ ಅದನ್ನ ನೀವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿದ್ರಲ್ವಾ, ಆ ಪ್ರೊಸೆಸ್ ಹೆಂಗಿತ್ತು ಸರ್?
ಹ್ಞೂ ಹೌದು,
ಅದು ಯಾವ ಥರ ಡೆವಲಪ್ ಮಾಡಿದ್ರಿ?
ಅದು ಡಿಫಿಕಲ್ಟ್ ಇತ್ತು, but as a maker it is common.
Okay, dialogue ರೈಟರ್ಸ್ನೆಲ್ಲ?
Dialogue writer ಪಾವನನೇ ಮಾಡಿದ್ದು ಡಯಲಾಗು.
ಓಕೆ
ಅಂದರೆ ಫಸ್ಟಿಗೆ ನಾವು ಅವಳು ಸ್ಕ್ರಿಪ್ಟ್ ಮಾಡೋದು ಡಯಲಾಗನ್ನು ಬೇರೆಯವರಲ್ಲಿ ಬರೆಸುವ ಅಂತ ಇತ್ತು.
ಓಕೆ
ಬಟ್ ಸ್ಕ್ರಿಪ್ಟ್ ಮಾಡ್ತಾ ಮಾಡ್ತಾ ನಮಗೆ ನಮ್ಮ ಟ್ರೀಟ್ಮೆಂಟ್ ಹೇಗಿತ್ತು, ದಕ್ಷಿಣ ಕನ್ನಡದೇ ಟ್ರೀಟ್ಮೆಂಟ್ ಇದಕ್ಕೆ ಸೂಟ್ ಆ್ಯಂಡ್ ಆಪ್ಟ್ ಅಂತ ಅನಿಸಿತ್ತು ಒಂದು. ಎರಡನೇದು Geetha Bharathi Bhat ಅವರು ಫಸ್ಟಿಗೆ ನಮಗೆ ಸ್ಕ್ರಿಪ್ಟ್ ಹೇಳಿದ್ರಲ್ಲಿಂದ ನಮಗೆ ಓಕೆ ಹೇಳಿದ ಕಾರಣ Geetha Bharathi Bhat ಅವರ ಬಾಡಿ ಲ್ಯಾಂಗ್ವೇಜು ಆ್ಯಂಡ್ ಅವರು ಕರ ದಕ್ಷಿಣ ಕನ್ನಡದವರು, ಅವರು ಚಂದ ಮಾತಾಡ್ತಾರೆ ಮಂಗಳೂರು ಭಾಷೆ, ಅದು ಪ್ಲಸ್ ಆಯಿತು.
ಓಕೆ. ಹೌದು ಹೌದು ಹೌದು.
ಆ್ಯಂಡ್ ಸ್ಕ್ರೀನ್ ಪ್ಲೇ ವೈಸ್ ನಮಗೆ ಒಂದಷ್ಟು ಇತ್ತು ಜನರಿಗೆ ಈಗ, because ನನ್ನ ರೆಗ್ಯುಲರ್ ಪ್ಯಾಟರ್ನ್ ಅಲ್ಲ ಇದು.
ಓಕೆ. ಹಾಂ
ಆವಾಗ ನನಗೂ ವರ್ಕ್ ಮಾಡಬೇಕಿತ್ತು, ಇದನ್ನು ಕಾಮಿಡಿ ಟೈಮಿಂಗ್ ಕೊಡೋದಾ, ಕಟ್ ಶಾರ್ಟ್ಸಲ್ಲಿ ಕೊಡೋದಾ, ಇಲ್ಲ ಇನ್ಯಾರೋ ಆ್ಯಕ್ಟ್ರುಗಳಲ್ಲಿ ಕಾಮಿಕಲ್ ಮಾಡಿಸೋದಾ ಅಂತ. ಬಟ್ ಅದು ಬಿಟ್ಟು ನಾವೇನು ಮಾಡಿದ್ವಿ, ಇದಕ್ಕೆ ಟ್ರೀಟ್ಮೆಂಟ್ ನಾವು ಏನು ಈಗಿನ ಒಂದು ಸ್ಟೈಲಿಂಗ್ ಇದೆ, ಸಿನಿಮಾ ಟ್ರೀಟ್ಮೆಂಟ್ ಇದೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳ್ತೀವಿ.
ಹಾಂ.
ಆ ಅಬ್ಬರ ಇರಲ್ಲ, ಆ ಬಿಲ್ಡಪ್ಸ್ ಇರಲ್ಲ, ಸೆಟಲ್ಡ್ ಆಗಿ ಹೋಗುತ್ತೆ.
ಹೌದು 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 ಹೌದು
ಒಂದೊಂದೊಂದೊಂದೊಂದೊಂದು ಕ್ಯಾರೆಕ್ಟರ್ಗಳು ಹೆಂಗಿದೆ ಅಂತ ಹೇಳಿದ್ರೆ ಬ್ಲೌಸಲ್ಲಿ ಹುಕ್ಕು ಥರ ಪೋಣಿಸ್ ಪೋಣಿಸ್ತಾ ಹೋಗುತ್ತೆ.
ಓಕೆ
ಆ ರೀತಿ ನಾವು ಟ್ರೀಟ್ಮೆಂಟ್ ಮಾಡಿದ ಕಾರಣ ನಂಗೆ ಏನು ತೊಂದರೆ ಆಗಿಲ್ಲ ಸರ್.
ಓಕೆ. ಸರ್, ಈಗ ನಾರ್ಮಲ್ ಆಗಿ ಮೇಕಿಂಗ್ ವೈಸ್ ಅಂತ ಬಂದಾಗ ನೇಚರು ಕೆಲವೊಂದು ಟೈಮ್ ತುಂಬ ತೊಂದರೆ ಕೊಟ್ಬಿಡುತ್ತೆ. ಅಂದರೆ ಈಗ ನಾರ್ಮಲ್ ಆಗಿ ನಾವು ಡೇ ಶೂಟ್ ಮಾಡ್ತಿರ್ತೀವಿ, ಮಳೆ ಬಂದ್ಬಿಡುತ್ತೆ, ಅವಾಗ ಇಮಿಡಿಯೇಟಾಗಿ ಬೇರೆ ಪ್ಲ್ಯಾನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ.
Hundred
ನೇಚರಿಂದ ತುಂಬ ಪ್ರಾಬ್ಲಮ್ ಆಗ್ತಿರುತ್ತೆ. ಅದ್ರ ಬಗ್ಗೆ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ?
I am so lucky sir, as a director I am so lucky, as a production house I am so lucky. ಯಾಕೆ ಅಂತೇಳಿ ಹೇಳಿದರೆ ಎಲ್ಲ ಆ್ಯಕ್ಟ್ರುಗಳು ಡೈರೆಕ್ಟರ್ಗಳ ಆ್ಯಕ್ಟ್ರು ನನಗೆ ಸಿಕ್ಕಿದವರು ಒಂದು.
Okay
ಇನ್ನೊಂದು ಪ್ಲ್ಯಾನು ಹೇಗೆ ಮಾಡಿದ್ವಿ ಅಂತೇಳಿ ಹೇಳಿದರೆ A B C D plan already ಪ್ರೊಡಕ್ಷನಲ್ಲಿರುತ್ತೆ sir. ನಾವು ಪ್ರೊಡಕ್ಷನ್ ಡಿಸೈನರ್ ಆಗಿ ಬಂದ ಕಾರಣ ಪ್ಲ್ಯಾನ್ ಎ ಇದು, ಸಪೋಸ್ ಇಲ್ಲ ಬಿ, ಪ್ಲ್ಯಾನ್ ಸಿ. ಆ್ಯಂಡ್ ಇನ್ನೊಂದು ಎಷ್ಟು ಕೋಆಪರೇಟಿವ್ ಆಗಿ ನಮ್ಮ ಟೀಮ್ ಇತ್ತು ಅಂದರೆ ಎವ್ರಿ ಡೇ ನಾವು seven o'clock we started rolling ಒಂದು.
okay
ಇನ್ನೊಂದು ನೇಚರ್ ಎಷ್ಟು ಸಾಥ್ ಕೊಟ್ಟಿತ್ತು ಅಂದರೆ ಸರ್, ಈ ಒಂದು ದಿನನೂ ನಾವು ಶೂಟ್ ಮಾಡಿಲ್ಲ, ಆಗಿಲ್ಲ ಅಂತ ಹೇಳು.
okay
ಅಫ್ಕೋರ್ಸ್ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಹೆಚ್ಚು ಆಗಿದೆ, but ಆಗಲೇ ಇಲ್ಲ ಸರ್.
okay
ಈ ಸಿನಿಮಾ ನಾವು ಲಕ್ಕಲ್ಲಿ ನಮಗೆ ಒಂದು ಕೂಡಿ ಬಂದಿದ್ದು.
okay ಓಕೆ. ಈ ಸರ್, ಈಗ ನಾರ್ಮಲಾಗಿ ನಾವು ಇಂಟರ್ವ್ಯೂ ಮಾಡುವಾಗೆಲ್ಲ, ನಾವು ಸಿನಿಮಾ ಒಂದು ವರ್ಕ್ ಮಾಡುವಾಗ ನಮಗೆ ಗೊತ್ತಾಗಿದೆ ಏನಂದರೆ, ಕೆಲವೊಂದು ಟೈಮು ಈಗ ಡೈರೆಕ್ಟ್ರು ಅವ್ರದ್ದು ಸಿನಿಮಾಟೋಗ್ರಾಫರ್ ಕೋಆರ್ಡಿನೇಷನ್ನು, ಆಮೇಲೆ ಕ್ಯಾಮ್ರಾಮನ್, ಆಮೇಲೆ ಲೈಟ್ ಬಾಯ್ಸ್ದೆಲ್ಲ ಕೋಆರ್ಡಿನೇಷನ್, ಪ್ರೊಡಕ್ಷನ್ದವ್ರದ್ದು, ಆರ್ಟ್ ಡಿಪಾರ್ಟ್ಮೆಂಟ್ದವ್ರದ್ದು, ಅವ್ರದ್ದೆಲ್ಲ ಯಾವ ಥರ ಕೋಆರ್ಡಿನೇಷನ್ ಇತ್ತು, ಅವ್ರು ಹೆಂಗೆ ಹ್ಯಾಂಡಲ್?
ಇಲ್ಲ, ನನಗೆ ನಂದು ಸೂಪರ್ ಸರ್, ಸೂಪರ್. ಅಂದರೆ ಅದೇ ಹೇಳಿದಲ್ಲ, ನಾವು ಪ್ರೊಡಕ್ಷನ್ ಹೌಸ್ ರನ್ ಮಾಡ್ತಾ ಇರೋದು ನಾವು.
Okay
It is not that ನಾವು ಒಂದು ಸ್ಕ್ರಿಪ್ಟ್ ಮಾಡು, ಅಲ್ಲೆಲ್ಲೋ ರೂಮ್ ಹಾಕು, ಇಲ್ಲ ಒಂದು ಒಂದು ಪ್ರಾಜೆಕ್ಟಿಗೋಸ್ಕರ ಬೆಂಗಳೂರು ಬಾ, ಒಂದಷ್ಟು ಜನರನ್ನು ಮೀಟ್ ಮಾಡು, ಇದಲ್ಲ. ನಮ್ಮ ಸ್ಟ್ರಕ್ಚರ್ ಏನಿದೆ, me and my wife we are handling the production house. Regular ಆಗಿ ಆ್ಯಡ್ ಫಿಲಮ್ಸ್ ಮಾಡ್ತಾ ಇರ್ತೀವಿ, ನಡೀತಾ ಇರುತ್ತೆ, ಯೂನಿಟ್ ಇರುತ್ತೆ, ಇಕ್ವಿಪ್ಮೆಂಟ್ಸ್ ಇರುತ್ತೆ.
okay
ಈ ಇದರಲ್ಲಿ ಏನಾಗಿದೆ, ನಂಗೆ ಇದು ಬೇರೆ ಯಾರನ್ನು ಹೈಯರ್ ಮಾಡುವ ಪ್ರಶ್ನೆನೇ ಬರಲಿಲ್ಲ sir.
okay okay
ಅದರಲ್ಲಿ ಶೇಖರ್ ಚಂದ್ರು ಸರ್ಗೆ ಹೇಳಲೇಬೇಕು ನನ್ನ thanks. ಅಣ್ಣ ನನಗೆ ಆರಿ ಅಲೆಕ್ಸಾ ಬೇಕು, ಬಂತು. ಮುರಳಿ ಯೂನಿಟ್ ಬೇಕು, ಬಂತು. ನಮ್ಮ ಶಂಕರ್ ಸರ್, ಅಣ್ಣ ನಂದು five point one D T S ಬರುತ್ತೆ, ರೆಡಿ. ಅಂದರೆ ಇದು ಈ ಅದೇ ಹೇಳಿದ್ದು, ಒಬ್ಬ ಮೇಕರ್ ಆಗಿ ಎಷ್ಟು ಈ ಎಕ್ಸ್ಪೀರಿಯನ್ಸ್ಗಳು ಆ್ಯಂಡ್ the credibility ಎಷ್ಟು ಯೂಸ್ ಆಗುತ್ತೆ ಅಂದರೆ, ಒಂದು ಒಳ್ಳೆ ಪ್ರಾಜೆಕ್ಟ್ ಬರುವಾಗ ಇದೆಲ್ಲ ಕೂಡಿ ಬರುತ್ತೆ. ಸೊ ನಮಗದು ಗೊತ್ತೇ ಆಗಿಲ್ಲ. ನಾನು ಇದ್ರ ಈ ಸಿನಿಮಾದ ಸಿನಿಮಾಟೋಗ್ರಫರ್ ಮುರಳಿ ಹದಿನೈದು ವರ್ಷದಿಂದ ವರ್ಕ್ ಮಾಡ್ತಿದ್ದೀವಿ, ಒಂದು ಇಪ್ಪತ್ತು ಮೂವತ್ತು ಆ್ಯಡ್ ಮಾಡಿದ್ದೀವಿ. ಆದ ಕಾರಣ ನಮಗೆ ಅದು ನಂಗದು ಗೊತ್ತೇ ಆಗಿಲ್ಲ. ಕ್ರೇನ್ ಬಾಯ್ಸ್ ಇರ್ಬೋದು, ಲೈಟ್ ಬಾಯ್ಸ್ ಇರ್ಬೋದು, ನಮ್ಮವರೇ. ಅವ್ರಿಗೆ ನನ್ನ ಜೊತೆ ವರ್ಕ್ ಮಾಡಿ ಗೊತ್ತು, ಓ ಈ ಸ್ಪೀಡಲ್ಲಿ ಈ ಟ್ರಿಕ್ಕಲ್ಲಿ ಹೋಗುತ್ತೆ ಇದು. ಆ್ಯಡ್ ಫಿಲಮ್ ಮಾಡುವಾಗ ಬೇರೆ ಇರುತ್ತೆ, ತರ್ಟಿ ಸೆಕೆಂಡನ್ನು ಮೂರು ದಿನ ಶೂಟ್ ಮಾಡ್ತೀವಿ. ಸಿನಿಮಾ ಅಂತ ಹೇಳುವಾಗ ಟೋಟಲ್ ಎರಡೂವರೆ ಗಂಟೆ ಸಿನಿಮಾವನ್ನು ನಾವೊಂದು ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮುಗಿಸ್ತೀವಿ. ಸೊ ಹಾಂ ಈ ಈ ನಮ್ಮ ಗೇರ್ ಏನಿದೆ, ನಾನು ಯಾವತ್ತು ಹೇಳ್ತೀನಿ, ನಮ್ಮ ಗೇರಿಗೆ ಬರಬೇಕು ಅಂತಂದರೆ ಆ ಸ್ಪೀಡಲ್ಲಿ ನಮ್ಮ ಟೀಮಿಗೆ ಗೊತ್ತಿದೆ. ಆ್ಯಂಡ್ ಇದಕ್ಕೆ ಸಾಥ್ ಕೊಟ್ಟಿದೆ ಆ್ಯಕ್ಟರ್ಗಳು. ಸೊ ಯಾರೂ ಒಂದು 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 ಹತ್ತು ಪರ್ಸೆಂಟು ಹೆಚ್ಚು ಕಡಿಮೆ ಆಗಿಲ್ಲ ಸರ್. ಎಲ್ಲರೂ ಅವರ ಈವೊಂದು ಅವರ ಸ್ಟೈಲಿಂಗ್ ಇರ್ಬೋದು, ಅವರ ಪರ್ಸನಲ್ ಇದು ಏನು ಮೇ ಬಿ ತೊಂದರೆಗಳಿದ್ರೂ they cooperated us for this particular project. I am lucky sir.
okay sir, ಕೊನೆಯದಾಗಿ ಈ ಶುಕ್ರವಾರ ನಿಮ್ಮ ಸಿನಿಮಾ ಬರ್ತಾ ಇದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸ್?
ಹಾಂ, ಒಂದು ಒಳ್ಳೆ ಸಿನಿಮಾ, ಕಷ್ಟ ಇದೆ, ಬಟ್ ಇಷ್ಟಪಟ್ಟು ಮಾಡಿದ್ದೀವಿ. ಕುಟುಂಬ ಸಮೇತ ಬಂದು ನೋಡುವಂತಹ ಸಿನಿಮಾ. ರವಿಕೆ ಅಂತ ಹೇಳಿದರೆ ಎಲ್ಲರಿಗೆ ಒಂಚೂರು ಮುಜುಗರ ಆಗೋದು, ಅಥವಾ ಇದೇನು ಏನು ತೋರಿಸಿದ್ದಾರೆ, ಅಥವಾ ಡಬಲ್ ಮೀನಿಂಗ್ ಅಂತ ಇಂಥದ್ದೆಲ್ಲ ಒಂದು ಬಹು ಬರೋದು ಸಹಜ. ಆದರೆ ರವಿಕೆಯ ಇನ್ನೊಂದು ಏನು ಹೇಳ್ತೀವಿ ಪರ್ಸ್ಪೆಕ್ಟಿವ್, ನವದುರ್ಗೆಯರಿಗೆ ಪ್ರಿಯವಾದ ಅಲಂಕಾರದಲ್ಲಿ ಬಿ ವಸ್ತು ಬೇಕೇ, ಆ್ಯಂಡ್ ಅರ್ಶಿನ ಕುಂಕುಮ ಜೊತೆ ರವಿಕೆ ಪೀಸ್ ನಮ್ಮ ಸಂಪ್ರದಾಯ. ಸೊ ಈ ಥರ ಇಟ್ಕೊಂಡು ಒಂದು ರ ಬ್ಲೌಸನ್ನು ಇನ್ನೊಂದು ಪರ್ಸ್ಪೆಕ್ಟಿವಲ್ಲಿ ಒಂದು ಕುಟುಂಬ ಸಮೇತ ನೋಡುವಂಥ ಸಿನಿಮಾ ಮಾಡಿದ್ದೇವೆ. ಹದಿನಾರನೇ ತಾರೀಕು ರಿಲೀಸ್ ಆಗ್ತಿದೆ. ಇಡೀ ನಮ್ಮ ತಂಡ ನಿಮ್ಮನ್ನು ಎದುರು ನೋಡ್ತಾ ಇದೆ. ಒಂದು ಸಿನಿಮಾ ಗೆದ್ದಿತ್ತು ಅಂತೇಳಿ ಹೇಳಿದರೆ ಜನರು ಇಷ್ಟಪಟ್ಟರು, ನೀವು ಇಷ್ಟಪಟ್ಟರು ಅಂತ ಹೇಳಿದರೆ ಇಡೀ ಪ್ರೊಡಕ್ಷನ್ ಹೌಸಿಗೆ ಇನ್ನೊಂದು ಹುಮ್ಮಸ್ಸು ಬರುತ್ತೆ. ಸೊ ದಯವಿಟ್ಟು ಹದಿನಾರನೇ ತಾರೀಕು ನಾವು ಕಾಯ್ತಾ ಇರ್ತೇವೆ, ಚಿತ್ರಮಂದಿರಗಳಿಗೆ ಬನ್ನಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಇಲ್ಲ ದೂರದಲ್ಲಿದ್ದರೂ ಒಂಚೂರು ಬಂದು ನಮಗೆ ಸಾಥ್ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಲೈಕ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Okay, thank you sir, thank you so much.
Thank you sir, thank you.
ಖುಷಿ.